ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಹಾಗೆ ಯಾಕೆ ವ್ಲಾಗ್ ಆಗ್ತಿಲ್ಲ ಅಂತ ಕೇಳ್ತಾ ಇದ್ದೀರಾ. ಏನಂತ ಸ್ಪೆಸಿಫಿಕ್ ರೀಸನ್ ಏನಿಲ್ಲ ವ್ಲಾಗ್ ಆಗ್ತಾ ಇರೋದಕ್ಕೆ. ಸ್ವಲ್ಪ ಬ್ಯುಸಿ ಇದೆ, ವೀಡಿಯೋಗಳು ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಷ್ಟೇ. Sorry for the delay. So ಇವತ್ತಿನ ವ್ಲಾಗ್ನಲ್ಲಿ ನಾನು ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಟಿಫನಲ್ಲಿ ನಾನು ಪಲಾವ್ ಮಾಡಿದ್ದೆ. ಪಲಾವ್ ಮತ್ತು ಮೊಸರು ಬಜ್ಜಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಸಾಮಾನ್ಯ ಸ್ನ್ಯಾಕ್ಸ್ ಬಾಕ್ಸಿಗೆ ಹಣ್ಣು ಕಟ್ ಮಾಡೋಣ ಅಂತೇಳಿ ಮಾವಿನ ಹಣ್ಣು ಕಟ್ ಮಾಡಿ ಹಾಕಿದ್ದೀನಿ. ನಾನು ಕೊನೆ ಸೀಸನ್ ಇದು ಕೊ ಸೀಸನ್ ಕೊನೆ ಮಾವಿನಹಣ್ಣು ಕೊನೆ ಮಾವಿನಹಣ್ಣು ಅಂತ ತಿ ಮಾ ತಿಂತಾನೆ ಇದ್ದೀವಿ, ಕೊನೆ ಆಗ್ತಾಯಿಲ್ಲ ಇನ್ನೂ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಮೊಳಕೆ ಕಾಳು ಸಾರು ಕೂಡ ಮಾಡಿದ್ದೆ. ಮೊಳಕೆ ಕಾಳು ಮಸಾಲೆ ಇಟ್ಟು ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನಂಗೆ ಸ್ವಲ್ಪ ಹೊರಗಡೆ ಹೋಗಿ ಬರೋದು ಕೆಲಸ ಇತ್ತು, ಹಾಗಾಗಿ ಸಾಮಾನ್ಯ ಸ್ಕೂಲ್ಗೆ ಹೋದ್ಮೇಲೆ ನಾನು ಹೊರಗಡೆ ಹೋಗಿ ಬರಬೇಕು. ಹಾಗಾಗಿ ನಾನು ಬೆಳಿಗ್ಗೆನೇ ಟಿಫನು ಅಡುಗೆ ಎರಡೂ ಮಾಡಿಬಿಟ್ಟಿದ್ದೆ. ಸೊ ಮಧ್ಯಾಹ್ನ ನಾನು ಸಂಜೆ ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ಲೇಟ್ ಆದರೆ ಟೆನ್ಷನ್ ಇರೋಲ್ಲ, ಬಂದು ಅಡುಗೆ ಮಾಡಬೇಕು ಅಂತ. ಸಾಂಬಾರಿದ್ದರೆ ಮುದ್ದೆ ಏನಾದ್ರು ಮಾಡ್ಕೋಬೋದು ಅಂತ ಬೆಳಗ್ಗೆ ಹೊತ್ತು ಸಾಂಬಾರು ಮಾಡಿದ್ದೆ. ಇಲ್ಲಾಂದರೂ ನಾನು ಬೆಳಗ್ಗೆ ಟೈಮ್ನಲ್ಲೇ ಸಾಂಬಾರು ಮಾಡ್ತೀನಿ. ಇನ್ನು ಪಲಾವ್ ರೆಡಿ ಆಯಿತು. ಇನ್ನು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಬೇಗ ಸ್ನಾನ ಮುಗಿಸಿ ದೇವ್ರಿಗೆ ದೀಪ ಹಚ್ಚಿ ನಾನು ರೆಡಿಯಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನ್ನ ಬೆಳಿಗ್ಗೆ ಶುರುವಾಗೋದು ಇದೇ ರೀತಿ ಇರುತ್ತೆ. ಬೆಳಿಗ್ಗೆನೇ ನಾನು ಟಿಫನ್ ಕೆಲಸ ಮುಗಿಸ್ಬಿಡ್ತೀನಿ, ಅಡುಗೆನೂ ಮಾಡಿಬಿಡ್ತೀನಿ. ಅದರಲ್ಲಿ ಏನೂ ಚೇಂಜಸ್ ಇರೋದಿಲ್ಲ. ನನಗೇನಾದ್ರು ತುಂಬ ಇಂಪಾರ್ಟೆನ್ಸ್ ಕೆಲಸ ಇದೆ, ನಾನು ಹೋಗಲೇಬೇಕು ಅನ್ನೋ ಅನ್ನೋವಾಗ ಮಾತ್ರ ನಾನು ಆಚೆ ಹೋಗೋದು, ಅದು ಒಬ್ಬಳೇ. ಇಲ್ಲಾಂದರೆ ನಾನು ಹೋಗೋಕ್ಕೆ ಹೋಗಲ್ಲ, ಸುಮ್ಮನೆ ಆಗಿಬಿಡ್ತೀನಿ ಓ ಅಂದ್ಕೊಂಡು. ಬಟ್ ಇದು ತುಂಬ ಇಂಪಾರ್ಟೆಂಟ್ ಇತ್ತು, ನಾನು ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು. ಹಾಗಾಗಿ ಸರಿ ಹೋಗಿ ಬಂದುಬಿಡ್ಬೇ ಬನ್ ಬರೋಣ ಇವತ್ತು ಅಂತೇಳಿ ಹೊರಗಡೆ ಹೊರಟಿದ್ದೀನಿ. ಮನೇಲಿ ಪೂಜೆ ಮಾಡಿಬಿಟ್ಟು ನಾನು ಟಿಫನ್ ಮಾಡ್ಕೊತಾ ಇದ್ದೀನಿ. ನಾನು ಎಲ್ಲರೂ ಹೊರಗಡೆ ಹೋಗ್ತೀನಿ ಅಂದರೆ ಫಸ್ಟು ತಿಂಡಿ ತಿಂದ್ಬಿಡ್ತೀನಿ, ಅದಾದಮೇಲೆ ನಾನು ರೆಡಿ ಆಗ್ತೀನಿ. ನನಗೇನೋ ಮುಂಚೆಯಿಂದ ಅಭ್ಯಾಸ, ನಾನು ರೆಡಿ ಆಗಿಬಿಟ್ಟು ತಿಂಡಿ ತಿನ್ನೋಕ್ಕೆ ನನಗೇನು ಅಷ್ಟು ಇಷ್ಟ ಆಗಲ್ಲ. ಆರಾಮಾಗಿ ಕೂತ್ಕೋಬೇಕು, ಅಯ್ಯೋ ರೆಡಿ ಆಗಿಬಿಟ್ಟಿದ್ದೀವಿ, ಕೂದಲೆಲ್ಲ ಹಿಂಗೆ ಮುಂದೆ ಮಾಡ್ಕೊಳ್ಳೋದು, ಮತ್ತು ಲಿಪ್ಸ್ಟಿಕ್ ಏನಾರು ಹಚ್ಚಿರೋದು ಹೊರ್ಟೋಗ್ಬಿಡುತ್ತೆ ಅಂತ ಅದ್ರ ಮೇಲೇ ತುಂಬ ಅಂದರೆ ತುಂಬಾ ಅದ್ರ ಮೇಲೆ ಗಮನ ಇಟ್ಕೊಂಡು ರೆಡಿ ತಿನ್ನೋದು, ಆ ಥರ ನನಗಿಷ್ಟ. ಎಷ್ಟೇ ತಿನ್ನಲಿ, ತುಂಬ ಜಾಸ್ತಿ ತಿನ್ನಲಿ, ಅದು ತುಂಬ ಕಡಿಮೆ ತಿನ್ನಲಿ, ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ತಿನ್ನಬೇಕು. ಹಾಗಾಗಿ ಫಸ್ಟಿಗೆ ಟಿಫನ್ ಮುಗಿಸ್ಕೊಂಬಿಡ್ತೀನಿ, ಅದಾದಮೇಲೆ ನಾನು ರೆಡಿಯಾಗಿ ಹೋಗ್ತೀನಿ. ಇನ್ನು ನಾನು ಸ್ಕಿನ್ ಕೇರ್ ಬಗ್ಗೆ ಅಥವಾ ಹೇಗೆ ರೆಡಿ ಆಗ್ತೀನಿ ಅಂತ ಅಂದರೆ ಅದಕ್ಕೆ ರಿಲೇಟೆಡ್ ಕೇಳ್ತೀರಾ ನೀವು. ಮಾಯ್ಶ್ಚರೈಸರ್ ಯಾವ್ದು ಯೂಸ್ ಮಾಡ್ತೀರಾ, ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ, ಫೇಸ್ ಕ್ರೀಸ್ ಕ್ರೀಮ್ ಯೂಸ್ ಮಾಡ್ತೀರಾ, ಈ ಥರ ತುಂಬ ಕ್ವಶನ್ಸ್ಗಳು ಅವಾಗವಾಗ ವ್ಲಾಗ್ಗಳಲ್ಲಿ ಕೇಳ್ತಾನೆ ಇರ್ತೀರ. ಸೊ ನಾನು ತುಂಬ makeup ಅಂತೆಲ್ಲ ಏನು ಮಾಡ್ಕೊಳ್ಳಲ್ಲ. ಅದು ಹೊರಗಡೆ ಹೋಗ್ತಾಯಿದ್ದೀನಿ ಈ ಥರ ಮಾ ಡೈಲಿ ಹೊರಗಡೆ ಹೋಗೋದು ಟೈಮ್ನಲ್ಲಂತೂ ನಾನು ಯಾವುದೇ ರೀತಿಯ makeup ಅಂತ ಮಾಡೋದಿಲ್ಲ. ಫಸ್ಟಿಗೆ ನಾನು ಸ್ನಾನ ಮಾಡಿದ ಸ್ನಾನ ಮಾಡಿದಾಗ ನಾನು ಮುಖ ತೊಳೆದಿರ್ತೀನಿ. ಅದಾದಮೇಲೆ ನಾನು ಈ ಥರ ಕ್ರೀಮೆಲ್ಲ ಹಚ್ಕೊಳ್ಳೋದಕ್ಕಿಂತ ಮೊದಲು ಸ್ವಲ್ಪ ಐಸ್ ನೀರಲ್ಲಿ, ಸ್ವಲ್ಪ ಕೋಲ್ಡ್ ಇರುತ್ತಲ್ವ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಆ ನೀರಲ್ಲಿ ಮುಖ ತೊಳ್ಕೊತೀನಿ. ಆ ಫೇಸಲ್ಲಿ ಫೇಸ್ಗೆ ತಣ್ಣಗಿರೋ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಕ್ರೀಮ್ ಏನೇ ಹಾಕಿದ್ರು ಅದು ನಾವು ನೆಕ್ಸ್ಟ್ ಟೈಮ್ ವಾಶ್ ಮಾಡೋವರೆಗೂ ಹಾಗೆ ಇರುತ್ತೆ. ಹಾಗಾಗಿ ನಾನು ಐಸ್ ಕ್ಯೂಬ್ ಇದ್ದರೆ ನೀವು ಐಸ್ ಕ್ಯೂಬ್ ಹಚ್ಬಿಟ್ಟು ಅದ್ರ ಮೇಲೆ ಕ್ರೀಮ್ ಹಾಕ್ಕೋಬೋದು, ಇಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿರೋ ನೀರು, ತಣ್ಣಗಿರೋ ನೀರು ಕೂಡ ಮಾಡ್ಕೋಬೋದು.
ಫೇಸ್ ವಾಶ್ ಮಾಡಿ ಆಮೇಲೆ ಫಸ್ಟಿಗೆ ಮಾಯ್ಶ್ಚರೈಸರ್ ಹಾಕ್ಕೊತೀನಿ. ಕುತ್ತಿಗೆ ಭಾಗ ಮತ್ತು ಮುಖ ಎರಡಕ್ಕೂ ಸೇ ಹಚ್ಕೋಬೇಕು. ಇಲ್ಲಾಂದರೆ ಕುತ್ತಿಗೆನೇ ಅಂದರೆ ನಮ್ಮ ಕತ್ತೆ ಒಂದು ಕಲರ್ ಕಾಣ್ತಾ ಇರುತ್ತೆ, ಮತ್ತು ಫೇಸೇ ಒಂದು ಕಲರ್ ಕಾಣಿಸ್ತಾ ಇರುತ್ತೆ. ನನಗೆ ಸ್ವಲ್ಪ ಆ ಥರ ನನ್ನ ಫೇಸ್ ತುಂಬ ತುಂಬ ಅನ್ನೋದಕ್ಕಿಂತ ಫೇರಾಗಿರುತ್ತೆ. ನನ್ನ ಕತ್ತು ಭಾಗಕ್ಕಿಂತ ಫೇಸು ಸ್ವಲ್ಪ ಕಲರಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಕತ್ ಕುತ್ತಿಗೆಗೆ ಮತ್ತು ಮುಖಕ್ಕೆ ಎರಡಕ್ಕೂ ಫಸ್ಟಿಗೆ ಮಾಯ್ಶ್ಚರೈಸರ್ ಹಚ್ತೀನಿ. ಮಾಯ್ಶ್ಚರೈಸರ್ ಬಂದು ನಾನು ಇವಾಗ ಯೂಸ್ ಮಾಡ್ತಿರೋದು ಮಾಮಾ ಅರ್ತ್. ಮುಂಚೆ ನಾನು ಸೆಟಫಿಲ್ ಯೂಸ್ ಮಾಡ್ತಿದ್ದೆ, ಇವಾಗ ಮಾಮಾ ಅರ್ತ್ ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗಿದೆ, ನನ್ನ ಫೇಸ್ಗೆ ಅಡ್ಜಸ್ಟ್ ಆಗಿದೆ. ಇನ್ನು ಅದಾದಮೇಲೆ ಹೊರಗಡೆ ಹೋಗ್ತಾ ಇರಲಿ ಅಥವಾ ಮನೇಲಿರಲಿ ಸನ್ಸ್ಕ್ರೀನ್ ಒಂದು ಹಚ್ಕೊತೀನಿ ಯಾವಾಗ್ಲೂ. ಮನೇಲೇ ಇದ್ದರೆ ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ ನಾನು. ಎಲ್ಲರೂ ಅಕಸ್ಮಾತ್ ಇವಾಗ ಇವತ್ತೇನು ಕೆ ನನಗೇನು ಹೊರಗಡೆ ಹೋಗೋ ಕೆಲಸನೇ ಇಲ್ಲ, ನಾನು ಸ್ನಾನ ಮಾಡಿ ಮನೇಲೇ ಇರ್ತೀನಿ ಫುಲ್ ಡೇ ಅನ್ನೋದಾದರೆ ನಾನು ಸನ್ಸ್ಕ್ರೀನ್ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಬಟ್ ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಡೆಫಿನೆಟಾಗಿ ಸನ್ಸ್ಕ್ರೀನ್ ಹಚ್ಕೊತೀನಿ. ಅದು ಕೂಡ ಈ ಸತಿ ಮಾಮಾ ಅರ್ತಿ ಕೂಡ ತೊಗೊಂಡಿದ್ದೀನಿ, ಅದು ಅಷ್ಟೇ ಸೆಟ್ಟಾಗಿದೆ. ಸನ್ಸ್ಕ್ರೀನ್ ಅಂತೂ ತುಂಬ ಗ್ಲೋನೆಸ್ ಕೊಡುತ್ತೆ. ನೀವು ಅಷ್ಟೇ ಇವೆರಡನ್ನೂ ಯೂಸ್ ಮಾಡ್ಬೋದು. ನನ್ನ ನನ್ನ ಕಡೆಯಿಂದ ರೆಕಮೆಂಡ್ ಮಾಡ್ತೀನಿ, ಚೆನ್ನಾಗಿದೆ. ಸೊ ಇದೆರಡೂ ಆಗಲೇ ಹೇಳಿದಾಗೆ ಮುಖಕ್ಕೆ ಮತ್ತು ಕುತ್ತಿಗೆ ಭಾಗಕ್ಕೆ ಹಚ್ಕೊಂಡು ಇದಿಷ್ಟೇ ನಂದು ಮುಖಕ್ಕೆ. ನಾನು ಏನಾದರೂ ಕ್ರೀಮ್ ಅಪ್ಲೈ ಮಾಡ್ತೀನಿ ಅಂದರೆ, ಏನಾದ್ರು ಫಂಕ್ಷನ್ಸ್ಗೆ ಹೋಗ್ತಾ ಇದ್ದೀನಿ ಅಂದರೆ ಮಾತ್ರ, ಅಂದರೆ ಮದುವೆನೋ ಅಥವಾ ಏನಾದ್ರು ಒಂದು ಫಂಕ್ಷನ್ ಅಂತ ಹೋಗ್ತಾ ಇದ್ದೀನಿ ಅಂದಾಗ ಮಾತ್ರ ನಾನು ಇದೆರಡನ್ನೂ ಸನ್ಸ್ಕ್ರೀನ್ ಹಚ್ಚಿದ ಮೇಲೆ ಫೇರ್ ಆ್ಯಂಡ್ ಲವ್ಲಿದು ಬಿ ಬಿ ಕ್ರೀಮ್ ಒಂದು ಅಪ್ಲೈ ಮಾಡ್ತೀನಿ. ಬಟ್ ಇವತ್ತು ನಾನು ನಾರ್ಮಲ್ ಡೇ ಹೊರಗಡೆ ಬೆಂಗಳೂರಲ್ಲಿ ಓ ಏನೋ ಸ್ವಲ್ಪ ಅಂದರೆ ಬೆಂಗಳೂರು ಸಿಟಿನಲ್ಲಿ ಓಡಾಡ್ತಾ ಇರೋದು, ಹಾಗಾಗಿ ನಾನು ಅದೆಲ್ಲ ಏನೂ ಹಾಕ್ಕೊಳ್ಳಲ್ಲ. ಜಸ್ಟ್ ಮಾಯ್ಶ್ಚರೈಸರು ಒಂದು ಸನ್ಸ್ಕ್ರೀನ್ ಹಚ್ಕೊತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಎಕ್ಸ್ಟ್ರಾ ಕಿ ಕ್ರೀಮೆಲ್ಲ ನಾನು ಹಚ್ಕೊಳ್ಳಲ್ಲ. ಇನ್ನು ಅದಾದಮೇಲೆ ಫಸ್ಟಿಗೆ ನಾನು ಲಿಪ್ ಬಾಮ್ ಹಚ್ಕೊಂಡ್ಬಿಡ್ತೀನಿ ತುಟಿಗೆ. ಮತ್ತು ಏಕೆಂದರೆ ಡೈರೆಕ್ಟಾಗಿ ನಾನು ಲಿಪ್ಸ್ಟಿಕ್ ಹಚ್ಚಲ್ಲ ಯಾವಾಗ್ಲೂ ಅಷ್ಟೇ, ಮುಂಚೆಯಿಂದನೂ ಅಷ್ಟೇ. ಇಲ್ಲ ನಾನು ವ್ಯಾಸ್ಲಿನ್ ಹಚ್ತೀನಿ, ವ್ಯಾಸ್ಲಿನ್ದು ಜೆಲ್ಲಿ ಬರುತ್ತಲ್ಲ ಅದನ್ನು ಹಚ್ಕೊತೀನಿ, ಮಾಮೂಲಿ ವ್ಯಾಸ್ಲಿನು. ಇಲ್ಲ ಅಂದರೆ ಹಿಮಾಲಯ ಲಿಪ್ ಬಾಮ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ಹಚ್ಬಿಟ್ಟು ಅದ್ರ ಮೇಲೆ ನಾನು ಲಿಪ್ಸ್ಟಿಕ್ ಹಚ್ತೀನಿ. ನಾನು ಡೈರೆಕ್ಟಾಗಿ ಯಾವುದೇ ಬ್ರ್ಯಾಂಡ್ ಲಿಪ್ಸ್ಟಿಕ್ಕಾದ್ರೂ ಡೈರೆಕ್ಟಾಗಿ ನಾನು ತುಟಿಗೆ ಹಚ್ಚಲ್ಲ. ಇನ್ನು ಕಾಜಲ್ ಸ್ವಲ್ಪ ಹಾಕ್ಕೊತೀನಿ, ಕಣ್ಕಪ್ಪೊಂದು ಹಚ್ಕೊತೀನಿ. ಅದಾದಮೇಲೆ ನಾನು ಏನು ಹಿಪ ಹಿಮಾಲಯ ಲಿಪ್ ಬಾಮ್ ಹಚ್ಕೊಂಡಿದ್ದೆ ಅದ್ರ ಮೇಲೆ ನಾನು ಲಿಪ್ಸ್ಟಿಕ್ ಹಾಕ್ತೀನಿ. ಅದ್ರ ಮೇಲೆ ಲಿಪ್ಸ್ಟಿಕ್ ಕೂರಲ್ಲ ಹೇಳಬೇಕು ಅಂದರೆ ಸ್ವಲ್ಪ, ಏಕೆಂದರೆ ಆಲ್ರೆಡಿ ನಾವು ಲಿಪ್ ಬಾಮ್ ಹಾಕಿರೋದ್ರಿಂದ ಅದ್ರ ಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನೀವು ಫಸ್ಟೇ ಲಿಪ್ ಬಾಮ್ ಹಚ್ಕೊಡ್ಬೋದು. ನನಗೇನೋ ಈ ಥರ ಅಡ್ಜಸ್ಟ್ ಅಂದರೆ ನನಗಿದು ಅಭ್ಯಾಸ ಆಗಿಬಿಟ್ಟಿದೆ. ವ್ಯಾಸ್ಲಿನು ಇಲ್ಲ ಲಿಪ್ ಬಾಮ್ ಹಚ್ಚಿ ಅದಾದಮೇಲೆ ಲಿಪ್ಸ್ಟಿಕ್ ಹಚ್ಚೋದು ನಂಗೆ ಮುಂಚೆಯಿಂದ ಏನೋ ಅಭ್ಯಾಸ ಇಲ್ಲ. ಮತ್ತು ನಂಗೆ ಇಷ್ಟವೂ ಇಲ್ಲ ಡೈರೆಕ್ಟಾಗಿ ಲಿಪ್ಸ್ಟಿಕ್ಗಳನ್ನೆಲ್ಲ ಡೈರೆಕ್ಟಾಗಿ ತುಟಿಗೆ ಹಚ್ಚೋದು. ಹಾಗಾಗಿ ಈ ರೀತಿ ಮಾಡ್ಕೊತೀನಿ. ಸೊ ಇಷ್ಟೇ ನಾನು ಹೊರಗಡೆ ಹೋಗ್ಬೇಕಾದ್ರೆ ರೆಡಿ ಆಗೋದು ಫ್ಯಾಮಿಲಿ. ಫಸ್ಟಿಗೆ ಒಂದು ಮಾಯ್ಶ್ಚರೈಸರ್ ಹಾಕ್ತೀನಿ, ಅದಾದಮೇಲೆ ಒಂದು ಸನ್ಸ್ಕ್ರೀನ್ ಹಾಕ್ತೀನಿ, ಒಂದು ಕಾಜಲ್ ಹಾಕ್ಕೊತೀನಿ, ಮತ್ತು ಒಂದು ಲಿಪ್ಸ್ಟಿಕ್ ಜೊತೆಗೆ ಒಂದು ಬಿಂದಿ ಇಟ್ಕೊತೀನಿ. ಇನ್ನು ಲೋಷನ್ ನಾನು ಬಂದು ಸಮ್ ಹಿಮಾಲಯ ಬೇಬಿ ಲೋಷನೇ ಯೂಸ್ ಮಾಡ್ತೀನಿ. ಸಮನ್ಯುಗೂ ಕೂಡ ನಾವು ಅದನ್ನೇ ಯೂಸ್ ಮಾಡ್ತೀವಿ. ನನಗೆ ಅದು ಆ ಸ್ಮೆಲ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅದನ್ನು ಹಚ್ಕೊಂಡ್ರೆ ಏನೋ ಚಿಕ್ಕ ಮಕ್ಳು ಎತ್ಕೊಂಡು ಓಡಾಡ್ತಾ ಇದ್ದೀವೇನೋ ನಾವು ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ಅದು ಬೇಬಿ ಲೋಷನ್ ಆಗಿರೋದ್ರಿಂದ ಮಕ್ಕಳದೇ ಫೀಲ್ ಕೊಡ್ತಾ ಇರುತ್ತೆ. ಹಾಗಾಗಿ ನನಗೆ ಹಿಮಾಲಯ ಲೋಷನ್ ತುಂಬಾ ಇಷ್ಟ ಆಗುತ್ತೆ. ನಾನು ಹಿಮ್ ಸೋಪ್ ಕೂಡ ಹಿಮಾಲಯ ಸೋಪೇ ಯೂಸ್ ಮಾಡೋದು. ಫೇ ಮತ್ತು ಲೋಷನ್ ಕೂಡ ನಾನು ಅದನ್ನೇ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಅಂದರೆ ತುಂಬ ಲೈಟಾಗಿರುತ್ತೆ. ನಾವು ಏನೋ ಲೋಷನ್ ಹಚ್ಚಿದ್ದೀವಿ, ಅದು ಫ್ರೇಗ್ರೆನ್ಸು ತುಂಬ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋ ಥರ ಇರೋದಿಲ್ಲ. ಮತ್ತು ಮಕ್ಕಳನ್ನ ಎತ್ಕೊಂಡು ಓಡಾಡ್ತಾ ಇರ್ತೀವಿ ಅನ್ನೋ ಫೀಲ್ ನನಗಿರುತ್ತೆ. ಹಾಗಾಗಿ ನಾನು ಅದನ್ನೇ ಹಚ್ಕೊತೀನಿ. ಸೊ ಲೋಷನೆಲ್ಲ ಹಚ್ಕೊತೀನಿ, ಅದೊಂದು ಮಸ್ಟ್. ಇವಾಗ ಅದು ಚಳಿಗಾಲದಲ್ಲಂತೂ ಕೈಯೆಲ್ಲ ಒಂಥರ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಇಂಥದನ್ನೆಲ್ಲ ಹಚ್ಕೊಳ್ಳಿ. ಅಂದರೆ ತುಂಬ ಹಾರ್ಮ್ಫುಲ್ ಆಗಿರೋದನ್ನ ಬೇಡ ಅಂತಲೇ ಹೇಳ್ತೀನಿ. ಬಟ್ ಈ ಥರದ್ದು ಲೋಷನ್ಗಳು ಹಚ್ಚೋದು, ಒಂದು ಮಾಯ್ಶ್ಚರೈಸರ್ ಹಚ್ಕೊಳ್ಳೋದು, ಇದೆಲ್ಲವೂ ಸ್ವಲ್ಪನಾದ್ರು ಸ್ಕಿನ್ನ ಕೇರ್ ಮಾಡೋ ರೀತಿಲಿ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಆದ ಟ್ರೈ ಮಾಡಿ. ಮತ್ತು ಇದೆಲ್ಲ ಆದಮೇಲೆ ಒಂದು ಕೋಮ್ ಮಾಡಿಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡ್ರೆ ಅಲ್ಲಿಗೆ ನನ್ನ makeup ರೆಡಿ ಆಗೋಗುತ್ತೆ. ಸೊ ಇಷ್ಟೇ ನಾನು ರೆಡಿ ಆಗೋದು. ನನ್ನಷ್ಟೇ ಸಿಂಪಲಾಗಿ ಯಾರಾದರೂ ರೆಡಿ ಆಗೋರು ಇದ್ದೀರಾ ನೀವು ಕಮೆಂಟಲ್ಲಿ ತಿಳಿಸಿ. ಸೊ ಕೂದಲು ನಾನು ಕೂಮ್ ಮಾಡಿಬಿಟ್ಟು, ಮತ್ತು ಕೂದಲನ್ನ ಯಾವಾಗಲೇ ಬಾಚಬೇಕಾದ್ರೆ ಚಿಕ್ಕ ಹಲ್ಲುಗಳಿರುತ್ತಲ್ಲ ಆ ಥರದ್ರಲ್ಲಿ ಬಾಚಬೇಡಿ. ತುಂಬ ಸಿಕ್ಕು ಬಿಡಿಸೋದಕ್ಕೆ ಅಂದ್ಬಿಟ್ಟು ಆ ಥರದ್ದು ಬಾಚಣಿಗೆಲಿ ಬಾಚೋದು ಅದೆಲ್ಲ ಮಾಡೋದ್ರಿಂದ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ದೊಡ್ಡ ದೊಡ್ಡ ಹಲ್ಲಿರುತ್ತಲ್ಲ ಅದರಲ್ಲಿ ಕೂಮ್ ಮಾಡ್ಕೊಳ್ಳಿ. ಆವಾಗ ಕೂದಲುಗೆ ಕೂದಲಲ್ಲಿ ಜಾಸ್ತಿ ಸಿಕ್ಕಿದ್ರೂ ಕೂಡ ಬರಲ್ಲ. ಸೊ ಇದಾಗಿತ್ತು ಫ್ಯಾಮಿಲಿ ನನ್ನ daily routine.
Yes family, welcome back. ಬೆಳಿಗ್ಗೆ ವ್ಲಾಗ್ನ ಸ್ಟಾಪ್ ಮಾಡಿದವಳು ಇವತ್ತು ಫುಲ್ ಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸ್ವಲ್ಪ ಏನೋ ನನಗೆ ಕೆಲಸ ಇತ್ತು, ಹಾಗಾಗಿ ಆಚೆ ಹೋದೆ. ಆಚೆ ಹೋದ್ಮೇಲೆ ನನಗೆ ವ್ಲಾಗ್ ಎಲ್ಲ ಮಾಡೋಕ್ಕೆ ಆಗಿಲ್ಲ. ಮಳೆ ಬಂತು, ಸಂಜೆ ಬರೋದು ಲೇಟ್ ಆಯಿತು. ಸೊ ಇದೆಲ್ಲ ಸರ್ಕಸ್ ಮಧ್ಯದಲ್ಲಿ ನಾನು ಯಾವ ವ್ಲಾಗು ಮಾಡಲಿಲ್ಲ. ಇನ್ನೊಂದೇನು ಅಂದರೆ, ನಾನು ಹೋಗ್ಬೇಕಾದ್ರೆ ಮೆಟ್ರೋದಲ್ಲಿ ಹೋಗಿದ್ದೆ. ಗಾಡಿನ ಮೆಟ್ರೋ ಸ್ಟೇಷನಲ್ಲಿ ನಿಲ್ಲಿಸ್ಬಿಟ್ಟು ಮನೆಗೆ ಬಂದ್ಬಿಟ್ಟಿದ್ದೀನಿ. ಬರ್ತಾ ಇವಾಗ ಅದಕ್ಕೆ ಇವಾಗ ಊಟ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ, ತಗೊಂಬರೋಣ ಅಂತ. ಸೊ ಬಸ್ಸಲ್ಲಿ ಓಡಾಡೋದು ಅದೆಲ್ಲ ಸ್ವಲ್ಪ ಕಷ್ಟ. ನಾನು ಒಂದು ಹತ್ತು ವರ್ಷದಿಂದ ಓಡಾಡ್ತಿದ್ದೆ ಬೆಂಗಳೂರಲ್ಲಿ, ಆದರೆ ಅವಾಗಿನ್ಕೂ ಇವಾಗಿನ್ಕೂ ತುಂಬ ವ್ಯತ್ಯಾಸ ಆಗ್ಬಿಟ್ಟೈತೆ. ಅವಾಗಿನ ಥರ ಇಲ್ಲ ಊರು, ಜನ ಏನೂ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ. ಗಾಡಿಗಳು ಅವಾಗಿನ ಥರ ಇಲ್ಲ. ಎಲ್ಲಿ ನೋಡಿದ್ರು ವೆಹಿಕಲ್ಸ್. ಅಪ್ಪ ಹೊರಗಡೆ ಹೋಗಿ ಬರೋಷ್ಟು ಸುಸ್ತಾಗ್ಬಿಡುತ್ತೆ. ನಾನು ಅನ್ಕೊಂತಿದ್ದು ಬೆಂಗಳೂರೇ ಬೇರೆ ಥರ ಇದೆ ಇವಾಗ. ನಿಮ್ಗೂ ಹಂಗಂತ ಯಾರಿಗಾರು ಅನ್ಸಿದ್ಯಾ ಆ ಥರ ಚೇಂಜ್ ಆಗೈತೆ ಅಂತ ಕಮೆಂಟಲ್ಲಿ ತಿಳಿಸಿ. ಏನು ಚೇಂಜ್ ಆಗೈತೋ ಇಲ್ವೋ, ವೆಹಿಕಲ್ಸ್ ಅಂತೂ ಜಾಸ್ತಿ ಆಗೈತೆ. ಅದು ಮಾತ್ರ ವೆಹಿಕಲ್ಸ್ ಜಾಸ್ತಿ ಆಗೈತೆ, B M T C bus ಕಮ್ಮಿ ಆಗ್ಬಿಟ್ಟವೆ. ಈ ಎರಡು ಡಿಫ್ರೆನ್ಸ್ ಅಂತೂ ಗ್ಯಾರಂಟಿ ಆಗೈತೆ. ಓ ಇವಾಗ ಹೋಗ್ತಾ ಇದ್ದೀವಿ ಮೆಟ್ರೋ, ಇದು ಗಾಡಿ ತೊಗೊಂಬರ್ಬೇಡ ಅಂದ್ಬಿಟ್ಟು. ಇವರಿಬ್ರು ಕಾರಲ್ಲಿ ಬರ್ತಾರೆ, ನಾನು ಗಾಡಿ ತೊಗೊಬಂದ್ಬಿಡ್ತೀನಿ. ಯಾಕೆ ಪಾಪ ಹಂಗೆ ಬರೋದು ಹೇಳು?
ಏನ್ ಕತೆ, ಗಾಡಿ ಇಲ್ಲಿ ನಿಲ್ಸಿದ್ದೆ.
ಆ ಗಾಡಿ ಸರಿ, ಆ ಕಡೆಯಿಂದ ನೀ ನಾನು ನೀನೇ ಕಾರಲ್ಲಿ ಬರ್ಬೋದು, ಪಪ್ಪ ಗಾಡೀಲಿ ಬರ್ಬೋದು ತಾನೆ?
ಆಗಲ್ಲ.
ಯಾಕೆ
ಆಗಲ್ಲ.
ಯಾಕಾಗಲ್ಲ?
ನಿನ್ನ ಕಾರ್ ಹೊಸ ಬರುತ್ತಾ?
ಇದ ಹೇಳಕ್ಕೆ ಬಾಯ್ ಬಿಡ್ಸಕ್ಕೆ ನಾನೇ ಹೇಳ್ಬಿಡ್ತಿದ್ದೆ ಈಗ ನನ್ ಕಾರ್ ಓಡ್ಸಕ್ ಬರುತ್ತಾ ಅಂತ. ಹೇಳಿದ ತಕ್ಷಣ ಶಾರ್ಪ್ ಇರ್ಬೇಕು, ಬರೀ ಕೈ ತೋರ್ಸೋರ್ ಹಸ್ತ ನುಂಗೋ ತರ ಇರ್ಬೇಕು.
ಏ ದಬೆ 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 the boys.
ಹ್ಮ್ So ಊಟ ಎಲ್ಲ ಮಾಡ್ಬಿಟ್ಟು ಹೋಯ್ತಾ ಇದೀವಿ. ನನ್ ಗಾಡಿ ಅನಾಥವಾಗಿ ಬಿದ್ದೈತೆ, ಏನಿದು ಬೆಳಗ್ಗೆ ಆ ತಂದು ಹಾಕ್ಬಿಟ್ರು ಗೊತ್ತಿಲ್ಲ, ಗುರಿ ಇಲ್ದಿರೋ ಜಾಗದಲ್ಲಿ ಯಾರು ಬರ್ಲಿಲ್ಲ ಅಂತ ಪಾಪ ಅಳ್ತಾ ಇತ್ತೋ ಏನೋ.
ನೀನ್ ಸುಮ್ನೆ ಹೋಗ್, ಇನ್ನೂ ಮೆಟ್ರೋ ಇರುತ್ತೆ.
ಹಾ ಸಾಮಾನ್ಯ ಧೈರ್ಯ ಹೇಳ್ತಾವನೆ ಅಮ್ಮ, ಸುಮ್ನಿರಮ್ಮ ಇನ್ನೂ ಮೆಟ್ರೋ ಅಂದರೆ ಏನು ಮೆಟ್ರೋಗಳೇ ಇನ್ನೂ ಸ್ಟಾಪ್ ಆಗಿಲ್ಲ, ಟೈಮ್ ಆಗಿಲ್ಲ, ಸುಮ್ಮನಿರಮ್ಮ ಅಂತ ಧೈರ್ಯ ಹೇಳ್ತಾನೆ. ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಪಪ್ಪನ ಕೇಳು ಅನ್ನ.
ಇನ್ನು ಗಾಡಿ ಎತ್ಕೊಂಡು ಮನೆಗೆ ಬಂದಿದ್ದಾಯಿತು. ನಾವು ಊಟ ಎಲ್ಲ ಮಾಡಿಬಿಟ್ಟು ಒಂದು ಒಂಬತ್ತು ಗಂಟೆ ಹಂಗೆ ಹೋದ್ವಿ. ಯಾಕೆಂದರೆ ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಮೆಟ್ರೋದಲ್ಲಿ ಹೋಗಿದ್ದೆ. ಗಾಡಿನ ಮೆಟ್ರೋ ಸ್ಟೇಷನ್ ಹತ್ರ ನಿಲ್ಲಿಸ್ಬಿಟ್ಟು ಮೆಟ್ರೋದಲ್ಲಿ ಬಸ್ಸಲ್ಲೆಲ್ಲ ಸುತ್ತಾಡೋದಿತ್ತು. ಆ ಕಡೆಯಿಂದ ಬರ್ತಾ ಹಸ್ಬೆಂಡ್ ಡ್ಯೂಟಿ ಮುಗೀತು ಅಂತ ಹೇಳಿದ್ರು. ಹಾಗಾಗಿ ಅವರೇ ಪಿಕ್ ಮಾಡಿದ್ರು ಬರಬೇಕಾದ್ರೆ. ಸೊ ಅವ್ರ ಜೊತೇಲಿ ಬಂದುಬಿಟ್ಟೆ. ಇನ್ನು ಮೆಟ್ರೋ ಸ್ಟೇಷನ್ ಕಡೆ ನಾವು ಹೋಗಲೇ ಇಲ್ಲ. ಸರಿ ಊಟ ಎಲ್ಲ ಮಾಡಿಬಿಟ್ಟು ನೈಟ್ ಹೋಗಿ ಎತ್ಕೊಬಂದ್ರಾಯ್ತು ಅಂದ್ಕೊಂಡ್ವಿ. ಅದು ನೋಡ್ರೆ ಊಟ ಎಲ್ಲ ಮಾಡೋಷ್ಟು ಒಂಬತ್ತು ಗಂಟೆ ಆಗೋಯ್ತು. ಅಯ್ಯೋ ನಾನು ಇಷ್ಟೊತ್ತು ಬಿಟ್ಬಿಟ್ನಲ್ಲ ಗಾಡಿ ಅಂದ್ಕೊಂಡು ಹೋದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ಸ್ವಲ್ಪ ಆರಾಮಾಗಿ ಬಂದೆ. ಮೆಟ್ರೋದಲ್ಲಿ ಮತ್ತು ಬಸ್ಸಲ್ಲಿ ಅಂದಿದ್ರೆ ಚೆನ್ನಾಗಿ ಸುತ್ತಾಡಿಕೊಂಡು ನಾನು ಏನು ರೀಚ್ ಆದೆ ಮನೆಗೆ ಅದಕ್ಕಿಂತ ಡಬಲ್ ಟೈಮಿಂಗ್ಸ್ ಆಗೋಗೋದು. ಅದಕ್ಕೆ ಹಸ್ಬೆಂಡ್ ಬೇಡ ಇವಾಗ ನನ್ನ ಜೊತೆನೇ ಬಂದ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಅವ್ರ ಜೊತೆನೇ ಬಂದುಬಿಟ್ಟೆ. ಸೊ ಒಂದೊಂದು ಸತಿ ಹಿಂಗಾಗುತ್ತೆ ಫ್ಯಾಮಿಲಿ ಅಂದರೆ ನಾವು ಅಂದ್ಕೊಂಡು ಹೋಗೋದು ಒಂದು, ಬಟ್ ಅಲ್ಲಿ ಏನೇನೋ ಆಗೋಗುತ್ತೆ. ಹಾಗಾಗಿ ಆ ಟೈಮ್ಗೆ ಏನಾಗುತ್ತೋ ಆ ಥರ ನಾವು ಹೋಗ್ತಾ ಇರಬೇಕು. ಮತ್ತು ಆಗಲೇ ಹೇಳ್ದಂಗೆ ಬೆಂಗಳೂರಂತೂ ತುಂಬ ಚೇಂಜ್ ಆಗಿದೆ. ಒಂದು ದಿನ ನಾನು ಓಡಾಡ್ಬಿಟ್ಟು ಒಬ್ಬ ಇದೇನ ನಾನು ನೋಡ್ತಿ ಓದಾ ಓಡಾಡ್ತಿದ್ದು ಬೆಂಗಳೂರು ಅಂತ ಅನಿಸ್ಬಿಡ್ತು. ನಾವು ಒಂದು ಹತ್ತು ವರ್ಷದ ಹಿಂದೆಯೇ ಬೇರೆ ಥರ ಇತ್ತು, ಟ್ರಾಫಿಕ್ಕೆಲ್ಲ ಇರ್ತಿತ್ತು, ಎಲ್ಲನೂ ಇದೇ ಥರ ಇರ್ತಿತ್ತು. ಬಟ್ ಇಷ್ಟು ಜಾಮು ಮತ್ತು ಬಸ್ಗಳ ಕೊರತೆ ಜಾಸ್ತಿ. ಆವಾಗ ತುಂಬ ಬಸ್ಗಳೆಲ್ಲ ಬರೋದು, ಇವಾಗ ಟೈಮಿಂಗ್ಸ್ ಥರ ಬಸ್ ಬರುತ್ತೆ ಅದು ಬೆಂಗಳೂರಲ್ಲಿ. ನನಗೆ ಮಾತ್ರ ಹಾಗೆ ಎಕ್ಸ್ಪೀರಿಯೆನ್ಸ್ ಆಯಿತಾ ಇವ್ ಇವತ್ತು ನಾನು ಹೋಗಿದ್ದಕ್ಕೆ, ಅಥವಾ ರೆಗ್ಯುಲರಾಗಿ ಓಡಾಡೋರ್ಗೂ ಅದೇ ರೀತಿ ಎಕ್ಸ್ಪೀರಿಯೆನ್ಸ್ ಆಗುತ್ತಾ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ನನಗಂತೂ ಹಂಗಂತ ಅನ್ನಿಸ್ತು. ಇನ್ನು ಮನೆಗೆ ಬಂದಮೇಲೆ ಆಲ್ರೆಡಿ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರಿಂದ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೈಟ್ ನಾನು ಎಷ್ಟೊತ್ತೇ ಆಗಲಿ, ಎಲ್ಲಿಂದನೇ ಬರಲಿ, ಎಷ್ಟೇ ಸುಸ್ತಾಗಲಿ, ನೈಟ್ ಅಡುಗೆ ಮನೆ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋದು. ನಮ್ಮ ಅಡುಗೆ ಮನೆಯಲ್ಲಿ ಸಿಂಕು ಸ್ಟೌ ಎರಡು ಕ್ಲೀನ್ ಆಗಿದ್ರೆ ಇಡೀ ಅಡುಗೆ ಮನೆಯೇ ಕ್ಲೀನಾಗಿದೆ ಅನಿಸುತ್ತೆ. ಹಾಗಾಗಿ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊತೀನಿ. ಸೊ ಇವತ್ತು ಕೂಡ ಅದೇ ರೀತಿ ಇತ್ತು ಫ್ಯಾಮಿಲಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡಿಕೊಂಡು ವ್ಲಾಗ್ನ ನೋಡಿ. ಹಾಗೆ ನನಗೆ ಕೇಳಿದಂಥ ಒಂದು ಕ್ವಶನ್ಗೆ ನೀವು ಆನ್ಸರ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಂದರೆ ನಿಮಗೂ ಕೂಡ ಬೆಂಗಳೂರಲ್ಲಿ ಈ ಥರ ಒಂದು ಹತ್ತು ವರ್ಷದಿಂದ ಇರೋದಕ್ಕಿಂತ ಇವಾಗ ಟ್ರಾಫಿಕ್ಕು ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗಿದೆ ಅಂತ ಅನಿಸುತ್ತಾ ಇಲ್ವಾ ಅಂತ ಕಾಮೆಂಟಲ್ಲಿ ತಿಳಿಸಿ. So once again thank you all. ಯಾರೆಲ್ಲ ನೋಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
You said never let me go. You said never let me go.